ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತ ನಮ್ಮ stock market ಏರೈತಿ, ಅನ್ನಾನ ಎಷ್ಟೆಷ್ಟು ಪರ್ಸೆಂಟೇಜ್ ಏರೈತೆ ಅಂತ ನೋಡೋಣ ಮತ್ತು ಎದ್ರ ಸಂಬಂಧ ಏರೈತಿ, ಅದರಿಂದ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ವಿಡಿಯೋನ ನಾವು ತಿಳ್ಕೊಳ್ಳೋಣ. ಮತ್ತು ಇವತ್ತು ಸಂಜಿಕ ಯು ಎಸ್ನಾಗ ಒಂದು ದೊಡ್ಡ ಇವೆಂಟ್ ಐತಿ. ಆ ಇವೆಂಟ್ ಏನ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದ, ಇವತ್ತಿನ ದಿನ Nifty zero point three six percentage ಏರೈತಿ. Bank Nifty ನೋಡ್ಬೋದ zero point six three percentage ಏರೈತ್ರಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದ zero point three eight percentage ಏರೈತಿ. Market ಹಂಗೂ ಏನು ಭಾಳ ಏನು ಬುಲ್ಲಿಶ್ ಇಲ್ಲ, ಆದ್ರೂ ನೋಡ್ಬೋದ ಇಪ್ಪತ್ತೈದು ಸಾವಿರದ ಒನ್ ಫಿಫ್ಟಿ ಅಥವಾ ಟೂ ಹಂಡ್ರೆಡ್ ಲೆವೆಲ್ ಏನಿತ್ತು ಅದನ್ನು ಬ್ರೇಕ್ ಮಾಡಿ ನಿಫ್ಟಿ ನೋಡ್ಬೋದು ನೀವು three hundred thirty twenty five thousand three hundred and ಥರ್ಟಿಗೆ ವೀಕ್ಷಕರೇ ಮ್ಯಾ ಹೋಗೈತೆ ಮಾರ್ಕೆಟ್. ಅದ ಕಾರಣ ಇದಕ್ಕೆ ನಾವು ಪಾಸಿಟಿವ್ನ ಅಂತ ಕನ್ಸಿಡರ್ ಮಾಡ್ಬೋದಾ. ವೀಕ್ಷಕರೇ, ಇವತ್ತು ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತಂದ್ರೆ ನಿನ್ನೆ ಇಂಡಿಯನ್ ಆಫಿಷಿಯಲ್ಸ್ ಕಡೆಯಿಂದ ಒಂದು ಪಾಸಿಟಿವ್ ನ್ಯೂಸ್ ಬಂತ. ಆ ನ್ಯೂಸ್ ಏನಂತಂದ್ರೆ ಏನು ಯು ಎಸ್ ಮತ್ತು ಇಂಡಿಯಾ ನಡಕ್ಕೆ ಏನೂ ಟ್ರೇಡ್ ಡೀಲ್ ಆಗಿಲ್ಲ, ಯು ಎಸ್ ಇಂಡಿಯಾ ಮ್ಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚೈತ್ಲ ರೀ. ಅತ್ರತನ ಸಂಬಂಧ ನಿನ್ನೆ ಮೀಟಿಂಗ್ ಇತ್ತ. ಮೀಟಿಂಗ್ನಾಗ ಯು ಎಸ್ದ ಆಫಿಷಿಯಲ್ಸ್ ಇಂಡಿಯಾದ ಆಫಿಷಿಯಲ್ಸ್ ಇಬ್ಬರು ಮಾತಾಡಿರ. ಅತ್ರ ವೀಕ್ಷಕರೇ, ಇಂಡಿಯನ್ ಆಫಿಷಿಯಲ್ಸ್ ಮೀಟಿಂಗ್ ಆಗಾನ ಬಂದ್ ಏನಂದ್ರ ಅಂತಂದ್ರೆ ಮೀಡಿಯಾ ಮುಂದೆ ನಮ್ಮಿಬ್ಬರು ದೇಶದ ನಡಕ ಪಾಸಿಟಿವ್ ಮಾತುಕತೆ ನಡೆದೈತೆ ಅಂತ ಹೇಳಿಕೆ ಕೊಟ್ರ. ಇದು ಒಂದು ಕಾರಣದಿಂದ ಇವತ್ತು ಮಾರ್ಕೆಟ್ ಏರ್ತೈತಂತ ನಿನ್ನೆನ ವೀಕ್ಷಕರ ಅನುಮಾನಿತ್ತ. ಅದೇ ಥರ ಇವತ್ತು ಮಾರ್ಕೆಟ್ ಏರಿನ ಕ್ಲೋಸಿಂಗ್ ಕೊಟ್ಟಿತ್ತಂತ ಅನ್ಬೋದ. ಯಾಕಂತಂದ್ರೆ ಎರಡು ದೊಡ್ಡ ದೇಶಗಳ ನಡಕ್ ಪಾಸಿಟಿವ್ ಮಾತುಕತೆ ಟೆರಿಫ್ ಡೀಲ್ ಬಗ್ಗೆ ಆಗೈತಂತಂದ್ರೆ ಇದು ಭಾಳ ದೊಡ್ಡ ಗುಡ್ ನ್ಯೂಸ. ಹತ್ರದನ ಪರಿಣಾಮ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತಂತ ನಾವು ಅನ್ಬೋದ. ಮತ್ತೊಂದನ್ನು ಮೇನ್ ರೀಸನ್ ಏನಂತಂದ್ರೆ ಇವತ್ತು ವೀಕ್ಷಕರೇ, ಇವತ್ತು ಅಂತಂದ್ರೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಂತಂದ್ರೆ ಯು ಎಸ್ the ರಾತ್ರಿ ಯು ಎಸ್ the ರಾತ್ರಿ ಏನಿತ್ಲ ರೀ ನಿನ್ನೆ ದಿನ, ಅದ್ರಾಗ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರು ಟ್ವೀಟ್ ಮಾಡಿ ಟ್ವೀಟನ್ನು ಹೇಳ್ಯಾರ. ಅದೇನಂತಂದ್ರೆ ಟ್ವೀಟ್ ಮಾಡಿ ಟ್ವೀಟನ್ನು ಹೇಳ್ಯಾರ ಮತ್ತು ಫೋನ್ನಾಗನು ಮಾತಾಡಿರ. ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವ್ರ ಜೊತೆ ಮಾತುಕತೆ ಮಾಡಿದ್ನಿ, ಫೋನ್ಯಾಗ ಇಂಡಿಯಾದ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವ್ರ ಜೊತೆ ಮಾತಾಡದ್ನಿ ಅಂತ ಟ್ವೀಟ್ ಮಾಡಿ ಹೇಳ್ಯಾರ. ನರೇಂದ್ರ ಮೋದಿ ಅವ್ರದ್ದು ಇವತ್ತು ಎಪ್ಪತ್ತೈದನೇ ಹುಟ್ಟುಹಬ್ಬ ಇರೋದ್ರಿಂದ ಮಾತಾಡಿರ, ಫೋನ್ ಹಚ್ಚಿರ. ಫೋನ್ಯಾಗ ಎಲ್ಲ ಭಾಳ ವೀಕ್ಷಕರೇ ಹೊಗಳಿರ್ ನರೇಂದ್ರ ಮೋದಿ ಅವ್ರಿಗೆ, ನೀವು ಒಬ್ಬರ ಭಾಳ ಚಲೋ ಲೀಡರ್ ಇದ್ದೀರಿ, ನಿಮ್ಮ ಸಂಬಂಧ ಯುಕ್ರೇನ್ ಮತ್ತು ರಷ್ಯಾ ಯುದ್ಧ ನಿಲ್ಸೋಕೆ ಭಾಳ ಸಹಾಯ ಆಗೈತಿ ನಿಮ್ಮಿಂದ, ಹಾಗೆಲ್ಲ ವೀಕ್ಷಕರೇ ಪಾಸಿಟಿವ್ ಪಾಸಿಟಿವ್ ಹೇಳಿಕೆ ಕೊಟ್ರೆ ನೀವು ನಂದು ಭಾಳ ಖಾಸ್ ಫ್ರೆಂಡ್ ಇದ್ದೀರಿ ಹಂಗೆ ಹಿಂಗೆ ಅಂತಂದ್ರೆ ಇದು ಒಂದು ಟ್ವೀಟ್ದಿಂದ ಅಥವಾ ಇದು ಒಂದು ಮಾತುಕತೆದಿಂದನೂ ನಮ್ಮ stock market ಮ್ಯಾಗ ಪಾಸಿಟಿವ್ ಪರಿಣಾಮ ಬಿದ್ದೈತೆ ಅನ್ಬೋದ. ಯಾಕಂತಂದ್ರೆ ಏನು ಯು ಎಸ್ದ ಇಂಡಿಯಾದ ರಿಲೇಷನ್ ಕೆಡಾತಿದ್ದು, ಏನು ಸಂಬಂಧಗಳು ಕೆಡಾತಿದ್ದು, ಬಟ್ ಈಗ ಮತ್ತೆ ಚಲೋ ಆಗತ್ತವ, ಅದನ್ನು ನೋಡಿನೂ stock market ಇವತ್ತು ಪಾಸಿಟಿವ್ನ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ಯುವ ವೀಕ್ಷಕರೇ ಮೇನ್ ರೀಸನ್ ಇತ್ತ.
ಈಗ ಬರೀ ವೀಕ್ಷಕರೇ, ಏನು ತಿಳ್ಕೊಳ್ಳೋಣ ಅಂತಂದ್ರೆ, ಏನು ಇವತ್ತು ರಾತ್ರಿ ಯು ಎಸ್ನ ಒಂದು ಇವೆಂಟ್ ಐತನ್ನಿಲ್ಲ ರೀ, ಆ ಇವೆಂಟ್ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ, ಇವತ್ತು ಏನೈತಂತಂದ್ರೆ ಇವತ್ತು ರಾತ್ರಿ U S the Fed the meeting ಐತಿ. ಮೀಟಿಂಗ್ನಾಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರೋ ಇಲ್ಲೋ ಅಂತ ಭಾಳ ದೊಡ್ಡ ಕ್ವಶನ್ ಐತಿ. ಎಲ್ಲ ಎಕ್ಸ್ಪರ್ಟ್ಗಳು ಏನನ್ನತ್ತಾರಂತಂದ್ರೆ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ಬೋದು ಫೆಡ್ ಚೇರ್ಮನ್ ಅವ್ರಂತ ಅನ್ನತ್ತಾರ. ಸ್ವಲ್ಪ ಮಂದಿ ಐವತ್ತನ್ನು ಮಾಡ್ಬೋದು ಅನ್ನತ್ತಾರ. ಬಟ್ ಐವತ್ತು ಮಾಡೋದು ಭಾಳ ಕಠಿಣ, ಭಾಳ ಅಷ್ಟು ಚಾನ್ಸಸ್ ಇಲ್ಲ, ಮಾಡಬೋದ. ಬಟ್ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟನ್ನು U S Fed chairman Powell ಅವರ ಕಡಿಮೆ ಮಾಡತಾರ ಅಂತ ಕಾನ್ಫಿಡೆನ್ಸ್ ಐತಿ. ಮತ್ತು ಮಾಡಬೇಕಾ, ಯಾಕಂತಂದ್ರೆ ಭಾಳ ಮೀಟಿಂಗ್ಗಳ್ನ್ಯಾಗ ಏನು U S Fed chairman Powell ಅವ್ರು ಇದ್ದಾರ, ಏನು ಹಿಂದಿನ ಮೀಟಿಂಗ್ಗಳಿದ್ದು ಆ ಮೀಟಿಂಗ್ಗಳ್ನ್ಯಾಗ ಭಾಷಣಗಳ್ನ್ಯಾಗ ಈಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತೇನೆ, ಈಗ ಬಂದೈತಿ, ಹಂಗೆ ಹಿಂಗೆ ಅಂತ ವೀಕ್ಷಕರೇ ಭಾಳ ಹೇಳಿಕೆಯನ್ನು ಕೊಟ್ಟಾರ. ಮತ್ತು ಅದೇ ಥರ ಯು ಎಸ್ ಇನ್ಫ್ಲೇಷನನ್ನು ಕಂಟ್ರೋಲ್ನಾಗ ಐತಿ, ಯು ಎಸ್ ಜಾಬ್ಲೆಸ್ ಡೇಟಾನು ಕಂಟ್ರೋಲ್ನಾಗ ಐತಿ, ಯು ಎಸ್ ಎಕನಾಮಿನೂ ವೀಕ್ಷಕರೇ ಎಲ್ಲ ಕಂಟ್ರೋಲ್ನಾಗ ಐತಿ. ಆದ್ರೂ U S Fed the chairman Powell ಅವರ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡಬಾಳ್ರ. ಬಟ್ ಈಗ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ಬೋದಾ? ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಅವರನ್ನು ಪ್ರೆಷರ್ನ ಬಿಲ್ಡ್ ಮಾಡತ್ತಾರ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ರಂತ ಎಲ್ಲ. ಮತ್ತು ಎಲ್ಲ ಏನೇನು ಇದಾವೆ ವೀಕ್ಷಕರೇ, ಯು ಎಸ್ ಎಕನಾಮಿಕ್ ಏನೇನು ಇವು ಇಂಡಿಕೇಟ್ರ ಇವು ಎಲ್ಲ ಪಾಸಿಟಿವ್ ಸಂಕೇತ ಕೊಡತ್ತಾವ. ಅದ ಕಾರಣ ಇವತ್ತು ರಾತ್ರಿ ಯು ಎಸ್ ಫೆಡ್ ಚೇರ್ಮನ್ ಅವರ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಬೋದಂತ ಅನುಮಾನ ಐತಿ. ಏನ್ರೆ ಅನುಮಾನ ಪ್ರಕಾರ ಮಾಡಿರಂತಂದ್ರೆ ಪಾಸಿಟಿವ್ ಆಗ್ತೈತಿ, ಏನ್ರೆ ಕಟ್ ಮಾಡಲಿಲ್ಲ ಅಂತಂದ್ರೆ ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡ್ಬೋದು. ಯಾಕಂತಂದ್ರೆ ಭಾಳ ಆಸೆಯನ್ನು ಇಟ್ಟು ಕುಂತೈತಿ ಮಾರ್ಕೆಟ್. ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತಾರೋ ಇಲ್ಲೋ ಅದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗೇ ಆಗ್ತೈತಿ. ಮತ್ತು ಅದ್ರ ಜೊತೆ ಜೊತೆಗೆ ಯು ಎಸ್ ಎಕನಾಮಿ ಬಗ್ಗೆನೂ ಏನು U S Fed chairman Powell ಅವ್ರು ಇದ್ದಾರೆ, ಏನೇನು ಹೇಳಿಕೆ ಕೊಡ್ತಾರೆ, ಏನೇನು ಅದ್ರ ಬಗ್ಗೆನೂ ತಿಳಿಸ್ತಾರಂತ ಅದ್ರ ಮ್ಯಾಗೂ ಕಣ್ಣಿರ್ಬೇಕಾ. ಏನರೆ ಹೇಳಿಕೆಗಳನ್ನು ಪಾಸಿಟಿವ್ ಇದ್ದು ಇಂಟ್ರೆಸ್ಟ್ ರೇಟನ್ನು ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಲಿ ಕಡಿಮೆ ಮಾಡಿರ ಅಥವಾ ಐವತ್ತು ಪರ್ಸೆಂಟೇಜ್ ಕಡಿಮೆ ಐತಿ, ಚಾನ್ಸಸ್ ಕಡಿಮೆ ಐತಿ. ಬಟ್ ಐವತ್ತು ಪರ್ಸೆಂಟೇಜ್ ಏನರ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿ ಪಾಸಿಟಿವ್ ಹೇಳಿಕೆಗಳನ್ನು ಕೊಟ್ರಂತಂದ್ರೆ ಇದು ನಮ್ಮ ದೇಶ stock market ನಾಳೆ ದಿನ ಗ್ಯಾಪ್ ಅಪ್ ಓಪನ್ ಆಗೋ ಚಾನ್ಸಸ್ ಭಾಳ ಐತ್ರಿ. ಮತ್ತು ಗ್ಯಾಪ್ ಅಪ್ ಆಗಿ ಏರಿನ ಕ್ಲೋಸಿಂಗ್ ಕೊಡೋ ಚಾನ್ಸಸ್ನು ಭಾಳ ಐತಿ. ನೋಡ್ಬೇಕ್ರಿ ಏನೇನಾಗ್ತೈತಿ ಇವತ್ತಿನ ಮೀಟಿಂಗ್ನ್ಯಾಗ. ಈಗ ಮೀಟಿಂಗ ಸಂಜೆಗೆ ವೀಕ್ಷಕರೇ, ರಾತ್ರಿ ಇಂಡಿಯನ್ ಟೈಮಿಂಗ್ ಪ್ರಕಾರ ಹನ್ನೊಂದು ಹನ್ನೆರಡಕ್ಕೆ ಏನರೆ ಸ್ಟಾರ್ಟ್ ಆಗ್ತೈತಿ, ಅವಾಗ ನಮಗೆ ಗುರ್ತಾಗ್ತೈತಿ. ಅವಾಗ ನಾ ಯೂಟ್ಯೂಬ್ ಮ್ಯಾಗ ಇರಂಗಿಲ್ಲ. ಅದ ಕಾರಣ ಏನಾಗೈತಿ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಯಾರೋ ಹೆಚ್ಚು ಮಾಡ್ಯಾರೋ ಏನು ಮಾಡ್ಯಾರೋ ಅಂತ ಡೀಟೇಲ್ದಾಗ ನಿಮಗೆ ತಿಳ್ಕೊಳ್ಳೋದಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಡಿಸ್ಕ್ರಿಪ್ಷನ್ನಾಗ, ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರಿ. ಅಲ್ಲಿ ನಾ ಕ್ವಿಕ್ಕಾಗಿ ಯಾವಾಗೂ ಡೈಲಿ ಅಪ್ಡೇಟ್ ಏನೇನು ಇಂಪಾರ್ಟೆಂಟ್ ಇರ್ತಾವಲ್ಲ ರೀ, ಆ ಥರದ ಡೈಲಿ ಅಪ್ಡೇಟ್ ಸ್ಟೋರಿ ಮುಖಾಂತರ ಅಥವಾ ರೀಲ್ ಮಾಡಿ ನಾ ಅಲ್ಲಿ ಹಾಕ್ತಿರ್ತೇನೆ. ಅದ ಕಾರಣ ಇನ್ಸ್ಟಾಗ್ರಾಮ್ಗೂ ಫಾಲೋ ಮಾಡಿಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ಗೂ ಫಾಲೋ ಮಾಡಿರಿ. ವೀಕ್ಷಕರೇ ನೋಡ್ರಿ, ಏನು ಅನುಮಾನ ಐತನ್ನಿ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ಬೋದು ಇವತ್ತು ಫೆಡ್ ಚೇರ್ಮನ್ ಅವ್ರು ಇವತ್ತು ರಾತ್ರಿ ಅಂತ ಅನುಮಾನ ಐತಂತನ್ನಿಲ್ಲ ರೀ. ಅದ ಅನುಮಾನದಿಂದ ಇವತ್ತು ಡಾಲರನ್ನು ಸ್ವಲ್ಪ ವೀಕ್ ಆಗೈತಿ, ರುಪೀಸ್ ಸ್ಟ್ರಾಂಗ್ ಆಗೈತಿ. ನೋಡ್ಬೋದಾ, ಏನು ಒನ್ ಡಾಲರ್ ಅಂತಂದ್ರೆ ಏಯ್ಟಿ ಏಯ್ಟ್ ರುಪೀಸ್ ಮ್ಯಾಗ ಹೋಗಿತ್ತ, ಈಗ ಏಯ್ಟಿ ಸೆವೆನ್ ಸಮೀಪ ಮತ್ತೆ ಬಂದೈತಿ. ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ರ ಅಂದ್ರೆ ಇನ್ನೂ ಡಾಲರ್ ಕೆಳಗೆ ಹೋಗಿ ರುಪೀಸ್ ಮತ್ತು ಸ್ಟ್ರಾಂಗ್ ಆಗೋ ಸಂಭಾವನೆ ಐತಿ.
ಒಂದ್ಸಲ ಏನಾರ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತಂದ್ರೆ ಏನು ಎಫ್ I S selling ನಮ್ಮ ದೇಶನಲ್ಲಿ ನಡೆದೈತಿ, ಅದು ನಿಲ್ಲೋ ಸಂಭಾವನೆಯನ್ನು ಭಾಳ ಹೆಚ್ಚೈತಿ. ಅದ ಕಾರಣ ಎಲ್ಲ ಇವತ್ತು ಎಲ್ಲರೂ ಇವತ್ತು ಮೇನ್ ಅಂತಂದ್ರೆ ಬಿಟ್ಕಾಯಿನ್ನಾಗ ಯಾರು ಟ್ರೇಡ್ ಮಾಡ್ತಾರ ಅವ್ರ, ಕ್ರಿಪ್ಟೋ ಕರೆನ್ಸಿನಾಗ ಟ್ರೇಡ್ ಮಾಡ್ತಾರ ಅವ್ರ, ಸ್ಟಾಕ್ ಮಾರ್ಕೆಟ್ನಾಗ ಯಾರು ಹೂಡಿಕೆ ಮಾಡ್ತಾರ ಅವ್ರ, ಫಾರೆಕ್ಸ್ನಾಗ ಯಾರು ಹೂಡಿಕೆ ಮಾಡ್ತಾರ ಅವ್ರ, ಎಲ್ಲ ವೀಕ್ಷಕರೇ ಕಮೋಡಿಟಿ ಯಾರ್ಯಾರು ಟ್ರೇಡರ್ಸ್ ಹೂಡಿಕೆದಾರರು ಏನೇನು ಇದಾರಲ್ಲ ರೀ, ಎಲ್ಲಾರ್ದು ಕಣ್ಣು ಇವತ್ತು ರಾತ್ರಿ ಫೆಡ್ ಮೀಟಿಂಗ್ ಮ್ಯಾಗ ಐತಿ. ಅದ ಕಾರಣ ಮೀಟಿಂಗ್ನಾಗ ಏನು ಡಿಸಿಷನ್ ಬರ್ತೈತಿ ಅದ್ರ ಬಗ್ಗೆನ ನಾವು ನೋಡಿನ ಮುಂದಿನ ಡಿಸಿಷನ್ಗಳನ್ನು ತಗೊಳ್ಳೋಣ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನ್ಯಾಗ ನಿಮ್ಗೆ ಎಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದು ಇವತ್ತು ಸ್ಟಾಕ್ ಮಾರ್ಕೆಟ್ನ ಏನೇನಾತ, ಏನೇನು ಮೇನ್ ಇವೆಂಟ್ ಇದಾವ, ಏನೇನು ಆಗೋ ಸಂಭಾವನೆ ಐತಿ, ಎಕ್ಸ್ಪರ್ಟ್ಗಳದ್ದು ಏನು ಅನುಮಾನ ಐತಿ ಅಂತೆಲ್ಲ ಡೀಟೇಲ್ದಾಗ ಸರಳವಾಗಿ ಇವತ್ತಿನ ಈ ವಿಡಿಯೋನಾಗ ನಾನು ನಿಮಗೆ ತಿಳಿಸೀನಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು stock market ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.